ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಸೋಮವಾರದ ಶುಭಾಶಯಗಳು ಎಲ್ರಿಗೂ. ಇವತ್ತು ಸೋಮವಾರ ಆಗಿರೋದ್ರಿಂದ ಒಂದು ಬ್ಯೂಟಿ ಟಿಪ್ಸ್ ಶೇರ್ ಮಾಡ್ಬೇಕಲ್ಲ ನಿಮ್ಮ ಹತ್ರ. ನಾನು ಟೆಸ್ಟ್ ಮಾಡಿ ರಿಸಲ್ಟ್ ಸಿಕ್ಕಿರೋ ಅಂತಹ Tan removal tips ನ ನಿಮ್ಮ ಹತ್ರ ನಾನು ಇವತ್ತು ಶೇರ್ ಮಾಡ್ಕೊಂತೀನಿ. ಏನಪ್ಪಾ ಅಂದ್ರೆ ಮೈಸೂರು ಬೇಳೆ ಮತ್ತೆ ಹೆಸರು ಕಾಳು. ಯಾರ ಮನೇಲಿ ಇರಲ್ಲ ಹೇಳಿ ಇದು? ಎಲ್ಲಾರ ಮನೇಲೂ ಇರುತ್ತೆ ಮೈಸೂರು ಬೇಳೆ ಮತ್ತೆ ಹೆಸರು ಕಾಳು. ಸೊ ಇವತ್ತು ಅದನ್ನೇ ಶೇರ್ ಮಾಡ್ಕೊಂತಾ ಇದ್ದೀನಿ ನಿಮ್ಮ ಹತ್ರ. ನಾನು ಪರ್ಸ್ನಲಿ ಇದನ್ನ ಟ್ಯಾನ್ ರಿಮೂವ್ ಇದನ್ನ ಯೂಸ್ ಮಾಡ್ತೀನಿ. ತುಂಬಾ ಅಂದ್ರೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ಇದರಿಂದ. ಫಸ್ಟಿಗೆ ಮೈಸೂರು ಬೇಳೆನ ಸಪರೇಟಾಗಿ ಮಿಕ್ಸಿಗೆ ಹಾಕಿ ರುಬ್ಕೊಳ್ಳಿ. ನೀರೆಲ್ಲ ಮಿಕ್ಸ್ ಮಾಡಬೇಡಿ, ಹಂಗೆ ರುಬ್ಕೋಬೇಕು ಇದನ್ನ. ತುಂಬಾ ಚೆನ್ನಾಗಿ ಪೌಡ್ರ್ ಹಾಕ್ಬೇಕಿದು. ನಾವು ಮುಖಕ್ಕೆ ಪೌಡ್ರ್ ಹಾಕೊಂತೀವಲ್ಲ, ಆ ರೀತಿ ಆದ್ರೂ ತುಂಬಾ ತುಂಬಾ ಒಳ್ಳೇದು. ನೀಟಾಗಿ ಗ್ರೈಂಡ್ ಮಾಡಾದ್ಮೇಲೆ ನೋಡಿ ಈ ರೀತಿ ಆಗುತ್ತೆ. ನೀರೆಲ್ಲ ಹಾಕಕ್ ಹೋಗ್ಬೇಡಿ, ಮತ್ತೆ ನೀರು ಸೋಕ್ಸ್ಬೇಡಿ ಫಸ್ಟಿಗೆನೆ. ಆಮೇಲೆ ಹೆಸರು ಕಾಳುನು ಅಷ್ಟೇ ಸಪ್ರೇಟಾಗಿ ರುಬ್ಕೋಬೇಕು ಅದೂನು, ಅಂದ್ರೆ ಪೌಡರ್ ಮಾಡ್ಕೋಬೇಕು. ನೀರ್ ಹಾಕ್ಬೇಡಿ ಇದಕ್ಕೂ, ಎರಡು ಸಪ್ರೇಟ್ ಸಪ್ರೇಟ್ ಆಗೇನೆ ಇರ್ಬೇಕು. ಫಸ್ಟು ಇದು ನೀಟಾಗಿ ತುಂಬಾ ಚೆನ್ನಾಗಿ ಪೌಡರ್ ಹಾಕ್ಬೇಕು, ಅವಾಗೇನೆ ಒಳ್ಳೆ ರಿಸಲ್ಟ್ ಸಿಗೋದು ಇದರಿಂದ. ಹೆಸರು ಬೇಳೆ ಅಂತೂ ಹೆಸರು ಕಾಳಂತೂ ತುಂಬಾ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು ಮತ್ತೆ ಸ್ಕಿನ್ನಿಗೂ ಒಳ್ಳೇದು, ಇದು ಚರ್ಮಕ್ಕೂ ಒಳ್ಳೇದು ಇವೆರಡೂನು. ಸೊ ಹೆಂಗ್ ಯೂಸ್ ಮಾಡೋದು ಅಂತ ನಾನು ಇವಾಗ ಹೇಳ್ತೀನಿ ನೋಡಿ. ಫಸ್ಟು ಎರಡೂನು ಒಂದೊಂದು ಬೌಲಿಗೆ ಹಾಕೊಂಡಿದ್ದೀನಿ. ಸ್ವಲ್ಪ ನೀರ್ ತಗೊಂಡಿದ್ದೀನಿ. ಉಗುರು ಬೆಚ್ಚಗಿನ ನೀರು ಯೂಸ್ ಮಾಡಿ, ತಣ್ಣಗಿರೋ ನೀರು ಯೂಸ್ ಮಾಡಬೇಡಿ. ಒಂದು ಸ್ಪೂನು ಹೆಸರು ಕಾಳು ಪೌಡರ್ ತಗೊಂತೀನಿ ನಾನು. ಆಮೇಲೆ 1.5 ಸ್ಪೂನಷ್ಟು ಮೈಸೂರು ಬೇಳೆ ಪೌಡರು ಸಾಕು ಅಷ್ಟು ತಗೊಂಡ್ರೆ. ನಿಮ್ದು ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ತಗೋಬೇಕು. ಸ್ವಲ್ಪ ನೀರ್ ಹಾಕೋಬೇಕು, ಉಗುರು ಬೆಚ್ಚಗಿನ ನೀರೇ ಹಾಕೊಬೇಕು. ನೀಟಾಗಿ ಎರಡೂನು ಕಂಬೈಂಡ್ ಮಾಡಿ ಮಿಕ್ಸ್ ಮಾಡಿ ನೋಡಿ, ಈ ರೀತಿ ಪೇಸ್ಟ್ ಆಗುತ್ತೆ. ತುಂಬಾ ಗಟ್ಟಿಗೂ ಕಲಿಸ್ಬಾರ್ದು, ತುಂಬಾ ತೆಳ್ಳಗೂ ಕಲಿಸ್ಬಾರ್ದು. ನೋಡಿ ಈ ತರ ಆಗುತ್ತೆ. ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ ಇದ್ರದ್ದು ಆಕ್ಚುಲಿ. ನೋಡಿ ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಇದು ಆಲ್ಮೋಸ್ಟ್ ಒಣಗ್ಬೇಕು, ತುಂಬಾ ಚೆನ್ನಾಗಿ ಒಣಗ್ಬೇಕದು. ಒಣಗಾದ್ಮೇಲೆ ನೋಡಿ ಎರಡು ಪೌಡ್ರುನು ಒಂದು ಬೌಲಿಗೆ ಹಾಕೊಂಡು ಮಿಕ್ಸ್ ಮಾಡಿ ಎತ್ತಿಟ್ಕೋಬೇಕು. ಒನ್ ಮಂತ್ ಎತ್ತಿಟ್ಕೋಬಹುದು, ಜಾಸ್ತಿ ದಿವಸ ಬಿಡಬೇಡಿ, ಹುಳ ಆಗ್ಬಿಡುತ್ತೆ. ನೋಡಿ ಆಫ್ಟರ್ ವಾಷಿಂಗ್ ಈ ತರ ಕಾಣಿಸ್ತಿದೆ.
ಸೊ ಎಲ್ರು ನೋಡ್ಕೊಂಬಂದ್ರಿ ಅಲ್ವಾ Tan ಟಿಪ್ಸ್ ಏನ್ ಹೇಳ್ದೆ ಅಂತ. ಇದು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ, ಸ್ಕಿನ್ನು ಕೂಡ ಸಾಫ್ಟ್ ಆಗುತ್ತೆ. ಇಲ್ಲಿ ಬ್ಲ್ಯಾಕ್ ಆಗಿ ಇರುತ್ತಲ್ಲ ಕತ್ತಿನ ಭಾಗ, ಅಂತವ್ರು ಯೂಸ್ ಮಾಡ್ಬೋದು. ವೀಕ್ಲಿ ಒನ್ಸು ಈ ಪೇಸ್ಟ್ ನ ಅಪ್ಲೈ ಮಾಡ್ಬಿಟ್ಟು ಫುಲ್ ಒಣಗ್ಬೇಕದು. ಆಕ್ಚುಲಿ ತುಂಬಾ ಚೆನ್ನಾಗಿ ಒಣಗ್ಬೇಕದು. ಒಣಗಾದ್ಮೇಲೆ ಸ್ಕ್ರಬ್ ಮಾಡಿ ಚೆನ್ನಾಗಿ ಉಜ್ಜಿ ಉಗುರು ಬೆಚ್ಚಗಿನ ನೀರಲ್ಲಿ ಉಜ್ಜಿ ತೊಳೆದ್ರೆ ಸಾಫ್ಟ್ ಆಗುತ್ತೆ. ಆಮೇಲೆ ವೀಕ್ಲಿ ಒನ್ಸ್ ಯೂಸ್ ಮಾಡ್ತಾ ಬರ್ತಾ ಇದ್ರೆ ಕಪ್ಪುನು ಕಮ್ಮಿ ಆಗುತ್ತೆ ಇದು. ಆಮೇಲೆ ಕೈಯೆಲ್ಲ ಟ್ಯಾನ್ ಆಗಿರುತ್ತಲ್ಲ, ಆಚೆ ಬಿಸಿಲಿಗೆಲ್ಲ ಹೋಗ್ ಬಂದು ಟ್ರಿಪ್ಗೆಲ್ಲ ಹೋಗ್ ಬಂದು, ಅವಾಗ ಇದನ್ನ ಯೂಸ್ ಮಾಡ್ಬೋದು ಮನೆಯಲ್ಲೇನೆ. ಆಮೇಲೆ ಕಾಲಿಗೆ ಪಾದಗಳೆಲ್ಲ ಟ್ಯಾನ್ ಆಗಿರುತ್ತಲ್ಲ, ಅಂಥವ್ರು ಕೂಡ ಯೂಸ್ ಮಾಡ್ಬೋದು. ಆಮೇಲೆ ಇದು ಫೇಸ್ಗೆ ಯೂಸ್ ಮಾಡ್ಬೋದು, ಆದ್ರೆ ಕೆಲವ್ರಿಗೆ ಫೇಸು ಸೆನ್ಸಿಟಿವ್ ಇರುತ್ತೆ, ವೈಟ್ ವೈಟ್ ಪಿಂಪಲ್ಸ್ ಬಂದ್ಬಿಡುತ್ತೆ. ಅದಕ್ಕೆ ಫೇಸಿಗೆ ಸಜೆಸ್ಟ್ ಮಾಡಲ್ಲ ನಾನು. ಯಾಕಂದ್ರೆ ನನ್ನ ಫೇಸಿಗೆ ನಾನು ಅಪ್ಲೈ ಮಾಡಿದಾಗ ಸ್ವಲ್ಪ ನನಗೆ ವರ್ಕ್ ಆಯ್ತು ಇನ್ಸ್ಟಂಟ್ ಆಗಿ. ಬೆಳ್ಳಗೇನೋ ಹಾಕ್ತಾರೆ, ಆದ್ರೆ ಫೇಸು ಒಂಥರ ವೈಟ್ ವೈಟು ಪಿಂಪಲ್ಸ್ ಬರ್ತಲ್ಲ, ಆ ತರ ಬಂದ್ಬಿಡುತ್ತೆ. ಅದಕ್ಕೆ ಫೇಸಿಗೆ ಯೂಸ್ ಮಾಡಬೇಡಿ ಯಾರೂನು. ಕೈ ಕಾಲು ಮತ್ತೆ ಕುತ್ತಿಗೆಗೆ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ನನ್ಗೆ ಆಕ್ಚುಲಿ ನನ್ನ ಪಕ್ಕದ ಮನೆ ಆಂಟಿ ಹೇಳ್ಕೊಟ್ಟಿದ್ದು. ಸೊ ರೇರ್ ಆಗಿ ಯೂಸ್ ಮಾಡ್ತೀನಿ ಇದನ್ನ. ಈ ಸಡನ್ ಆಗಿ ಪಾರ್ಲರ್ಗೆಲ್ಲ ಹೋಗಿ ಬ್ಲೀಚಿಂಗ್ ಎಲ್ಲ ಹಾಕ್ತಾರಲ್ಲ, ಆ ಬ್ಲೀಚಿಂಗ್ ಹಾಕೋ ಬದಲು ಈ ತರ ಮನೇಲೆ ಸಿಗೋವಂಥದ್ದನ್ನ ಯೂಸ್ ಮಾಡೋದ್ರಿಂದ ಏನು ಎಫೆಕ್ಟ್ ಆಗಲ್ಲ. ಆರಾಮಾಗಿ ಧೈರ್ಯವಾಗಿ ಯೂಸ್ ಮಾಡ್ಬೋದು. ಸೊ ಇವತ್ತಿನ ಟಿಪ್ಸ್ ಇದಾಗಿತ್ತು. ಯಾರಿಗೆಲ್ಲ ಇಷ್ಟ ಆಯ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ತರ ಇನ್ನು ಬೇರೆ ಬೇರೆ ಟಿಪ್ಸ್ನ ಎವ್ರಿ ಮಂಡೇ ನಾನು ಶೇರ್ ಮಾಡ್ತೀನಿ. ನನಗೆ ಯಾವುದು ಟಿಪ್ಸು ನಾನು ಯೂಸ್ ಮಾಡಿರೋದು ಪರ್ಸ್ನಲ್ ಆಗಿ ಅದನ್ನ ಮಾತ್ರ ನಾನು ಶೇರ್ ಮಾಡ್ತೀನಿ. ಓಕೆ, ಇದಾಗಿತ್ತು ಇವತ್ತಿನ beauty tips. Thank you, thank you so much. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ.